Hello foodies, welcome to Cook With SaiShubha channel. ನಾನಿವತ್ತು ಮರಳು ಮರಳಾಗಿರೋ ತುಪ್ಪನ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನಾಲ್ಕರಿಂದ ಐದು ತಿಂಗಳು ಹೊರಗಡೆನೇ ಇಟ್ಟರು ಕೂಡ ಏನೂ ಆಗದೆ ಕೆಡದೆ ಇರೋ ರೀತಿ ಹೇಗೆ ಮಾಡೋದು ಅಂತ ಅದು ಸಿಂಪಲ್ ಮೆಥಡಲ್ಲಿ ಬನ್ನಿ ಈಗ ನೋಡೋಣ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ನನ್ನ ಚಾನಲ್ನ. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ನಾಲ್ಕು ಸೇರಾಗೋಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ನಾನು ಸಂತೆಯಲ್ಲಿ ಬರುತ್ತಲ್ಲ ಆ ಬೆಣ್ಣೆ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಮನೆಯಲ್ಲೂ ಕೂಡ ಮಾಡ್ಬೋದು. ಆ ರೆಸಿಪಿ ಬೇಕು ಅಂದ್ರೂ ಕೂಡ ನಾನು ಶೇರ್ ಮಾಡ್ತೀನಿ. ನಾನಿಲ್ಲಿ ಒಂದು ನಾಲ್ಕು ಸೇರಾಗೋಷ್ಟು ಬೆಣ್ಣೆನ ಕರಗೋದಕ್ಕೆ ಇಟ್ಟಿದ್ದೀನಿ. ಅದು ಕರಗೋದ್ರಲ್ಲಿ ನಾನಿಲ್ಲಿ ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ. ನೋಡಿ, ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ಜಾಸ್ತಿ ಹಾಕೋಕೆ ಹೋಗ್ಬೇಡಿ ಮೆಂತ್ಯ. ಒಂದು ಕಾಲು ಟೇಬಲ್ ಸ್ಪೂನ್ ಅದಕ್ಕಿಂತ ಕಮ್ಮಿ ಇದ್ರೂ ಕೂಡ ಆಗುತ್ತೆ. ಅಂದರೆ ಒಂದು ಹತ್ತು ಒಂದು ಹತ್ತರಿಂದ ಹದಿನೈದು ಕಾಳಾದ್ರೆ ಸಾಕು. ಅಂದರೆ ಒಂದು ನಾಲ್ಕು ಐದು ಸೇರಿಗೆ ಇಷ್ಟು ಮೆಜರ್ಮೆಂಟು ಸಾಕಾಗುತ್ತೆ. ನೋಡಿ, ಈ ಥರ ಕೆಂಪುಗೆ ಚೆನ್ನಾಗಿ ಹುರ್ಕೋಬೇಕು. ತುಂಬ ಕಪ್ಪುಗೂ ಕೂಡ ಮಾಡಬೇಡಿ, ಟೇಸ್ಟ್ ಕಹಿ ಬರುತ್ತೆ. ಇಲ್ಲಿ ಬೆಣ್ಣೆನೂ ಕೂಡ ಕರಗೋಕೆ ಇಟ್ಟಿದ್ದೀನಿ ನೋಡಿ, ಆಲ್ರೆಡಿ ಕರಗ್ತಾ ಇದೆ. ಇದು ಪೂರ್ತಿಯಾಗಿ ಕರಗೋದ್ರೊಳಗಡೆ ನಾವಿಲ್ಲಿ ಮೆಂತ್ಯ ತಗೊಂಡಿದ್ವಲ್ಲ ಅದನ್ನು ಕುಟ್ಕೋಬೇಕಾಗುತ್ತೆ. ನಾನಿಲ್ಲಿ ಕುಟ್ಟಣಿಗೆ ತೊಗೊಂಡು ಇದು ಹಾಕೋತೆ, ಮೆಂತ್ಯನ ಹಾಕ್ಕೊಂಡು ಇದಕ್ಕೆ ನೀವು ಏಲಕ್ಕಿ ಪುಡಿ ಇಲ್ಲ ಅಂದರೆ ನನ್ನ ಹತ್ರ ಏಲಕ್ಕಿ ಪುಡಿ ಇದೆ, ಅದಕ್ಕೋಸ್ಕರ ಏಲಕ್ಕಿ ಹಾಕಿಲ್ಲ. ನೀವು ಏಲಕ್ಕಿ ಕಾಯಿನೂ ಕುಟ್ಕೊಳ್ಳೋದಾದ್ರೆ ಇದಕ್ಕೆ ಏಲಕ್ಕಿ ಕಾಯಿನೂ ಹಾಕ್ಕೊಂಡು ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಮೆಂತ್ಯ ಪೌಡ್ರ್ ಮಾಡಿರೋದು ಕೂಡ ಅದೊಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟಾಗಿದೆ. ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ, ಹಾಗೆಯೇ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಂದು ಏಳೆಂಟು, ಹಾಗೆಯೇ ಏಲಕ್ಕಿ ಕಾಯಿ ಒಂದು ಮೂರು ಏಲಕ್ಕಿ ಕಾಯಿನೂ ಕೂಡ ಕೆಚ್ಚಿ ಪುಡಿ ಮಾಡಿ ತೊಗೊಂಡು ಇಟ್ಕೊಂಡಿದ್ದೀನಿ ನಾನು. ಹಾಗೆಯೇ ನಾನಿಲ್ಲಿ ವೀಳ್ಯದೆಲೆ ಬದಲು ವೀಳ್ಯದೆಲೆದು ತೊಟ್ಟು ಬರುತ್ತಲ್ಲ ಅದನ್ನು ಯೂಸ್ ಮಾಡ್ತಿದ್ದೀನಿ. ಇಲ್ಲಿ ಒಂದು ನಾಲ್ಕು ತೊಟ್ಟಷ್ಟು ತೊಗೊಂಡಿದ್ದೀನಿ ನಾನು. ನೀವು ಬೇಕು ಅಂದರೆ ಎಲೆ ಕೂಡ ಸ್ವಲ್ಪ ಲಾಸ್ಟಲ್ಲಿ ಯೂಸ್ ಮಾಡ್ಬೋದು, ಆದರೆ ನಮ್ಮ ಮನೇಲಿ ಎಲೆ ಯೂಸ್ ಮಾಡಲ್ಲ, ತೊಟ್ಟನ್ನೇ ಹಾಕಿ ಮಾಡೋದು. ಹಾಗಾಗಿ ನಾನು ತೊಟ್ಟನ್ನು ಯೂಸ್ ಮಾಡ್ತಿದ್ದೀನಿ. ನೀವು ಬೇಕು ಅಂದರೆ ಎಲೆ ಕೂಡ ಯೂಸ್ ಮಾಡ್ಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಎಲೆ ತೊಟ್ಟು ಮತ್ತು ಬೆಳ್ಳುಳ್ಳಿ ಇವೆರಡನ್ನು ಸ್ಕಿಪ್ ಮಾಡಿಬಿಟ್ಟು ಬರೀ ಮೆಂತ್ಯ, ಅರಿಶಿನ ಮತ್ತು ಒಂದು ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು ಯೂಸ್ ಮಾಡ್ಬೋದು. ಹಾಗೆಯೇ ಒಂದೇ ಒಂದು ಕಾಳಷ್ಟು ನಾನು ಅರಳುಪ್ಪನ್ನು ಕೂಡ ತೊಗೊಂಡಿದ್ದೀನಿ. ಸ್ವಲ್ಪ ಮರಳು ಮರಳಾಗಿ ಬರೋದಕ್ಕೆ ಅದು ಕೂಡ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಬೆಣ್ಣೆ ಕರಗೋದಕ್ಕೆ ಇಟ್ಟಿದ್ನಲ್ಲ ನೋಡಿ, ಇದೆಲ್ಲ ಪೂರ್ತಿಯಾಗಿ ಬೆಣ್ಣೆ ಕರಗಿದೆ. ಬೆಣ್ಣೆ ಪೂರ್ತಿಯಾಗಿ ಕರಗಿದ ಮೇಲೇ ನಾವು ಈ ಮಸಾಲೆ, ಈ ಪೌಡರ್ಗಳನ್ನ ಹಾಕೋಬೇಕಾಗುತ್ತೆ. ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು, ಮೀಡಿಯಮ್ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ತುಪ್ಪನ ಕಾಯಿಸ್ಕೋಬೇಕಾಗತ್ತೆ, ಇಲ್ಲಾಂದರೆ ಉಕ್ಕಿ ಬರುತ್ತೆ. ನೋಡಿ, ಈ ಥರ ಕಾಯೋದಕ್ಕೆ ಇಟ್ಟಾದ್ಮೇಲೆ ಈ ಥರ ಸುತ್ತ ನೊರೆ ಬರುತ್ತೆ. ಈ ನೊರೆ ಪೂರ್ತಿಯಾಗಿ ಹೋಗೋವರೆಗೂ ಕೂಡ ನಾವು ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕಾಯಿಸ್ಕೋಬೇಕಾಗತ್ತೆ. ನೋಡ್ಬೋದು, ಆಲ್ರೆಡಿ ಸ್ವಲ್ಪ ಇನ್ನೊಂದೊಂದು ಸ್ವಲ್ಪ ಇದೆ, ಪೂರ್ತಿಯಾಗಿ ಹೋಗಿದೆ, ಇನ್ನೊಂದು ಸ್ವಲ್ಪ ಇದೆ. ನೋಡಿ, ಇಲ್ಲಿವರೆಗೂ ಇಷ್ಟು ಬರೋವರೆಗೂ ಕೂಡ ನೀವು ತುಪ್ಪನ ಕಾಯಿಸ್ಕೋಬೇಕಾಗತ್ತೆ. ಈ ಥರ ಕಾಯಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ ತುಪ್ಪ. ನೀವು ನಾಲ್ಕರಿಂದ ಐದು ತಿಂಗಳು ಹೊರಗಡೆನೇ ಇಟ್ಟರೂ ಕೂಡ ಒಂದು ಸ್ವಲ್ಪನೂ ಕೂಡ ಹಾಳಾಗಲ್ಲ.
ಫ್ರಿಜ್ಜಲ್ಲಿ ಇಡಬೇಕು ಅಂತ ಏನಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ಹೊರಗಡೆನೇ ಇಟ್ಟರು ಕೂಡ ಮೊಗ್ಗು ಏನೂ ಬರಲ್ಲ. ನೋಡಿ, ಈ ಥರ ಪೂರ್ತಿಯಾಗಿ ನೊರೆ ಪೂರ್ತಿಯಾಗಿ ಹೋಗಬೇಕು. ಸೊ ಟ್ರಾನ್ಸ್ಪರೆಂಟಾಗೂ ಕೂಡ ಕಾಣಿಸುತ್ತೆ. ಅಲ್ಲಿವರೆಗೂ ಕೂಡ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು. ಒಂದು ಇಪ್ಪತ್ತು ನಿಮಿಷ ಕಾಯಿಸ್ಕೋಬೇಕಾಗುತ್ತೆ. ನೋಡಿ, ಗ್ಯಾಸ್ ಆಫ್ ಮಾಡಿದ್ದೀನಿ, ಎಷ್ಟು ಟ್ರಾನ್ಸ್ಪರೆಂಟಾಗಿ ಕಾಣ್ತಿದೆ. ಇಷ್ಟು ಬರೋವರೆಗೂ ಕೂಡ ನೀವು ತುಪ್ಪನ ಕಾಯಿಸ್ಕೋಬೇಕಾಗತ್ತೆ. ನಾನೀಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಇದು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಒನ್ ಅವರ್ ಆದಮೇಲೆ ನೋಡಿ ಇದು ತಣ್ಣಗಾಗಿದೆ. ಈ ಟೈಮಲ್ಲಿ ಒಂದು ಗ್ಲಾಸಿನ ಬಾಟಲ್ ತೊಗೊಂಡು ಹಾಕೋಬೇಕಾಗತ್ತೆ. ಸ್ಟೀಲಿಗೆಲ್ಲ ಹಾಕೋಕೆ ಹೋಗ್ಬೇಡಿ, ಅದು ಗಿರ್ಲು ಬರುತ್ತೆ. ಆದಷ್ಟು ಗ್ಲಾಸಿನ ಬಾಟಲ್ಗೆ ಹಾಕಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನಾನೀಗ ಒಂದು ಜಾಲರಿ ತೊಗೊಂಡು ತುಪ್ಪನ ಸೋಸ್ಕೋತಾ ಇದ್ದೀನಿ. ಆದಷ್ಟು ಉಗುರು ಬೆಚ್ಚಗಿರೋ ಟೈಮಲ್ಲಿ ನೋಡ್ಬಿಟ್ಟು ಸೋಸ್ಕೊಳ್ಳಿ. ನಾನಿಲ್ಲಿ ನಾಲ್ಕು ಸೇರು ಬೆಣ್ಣೆ ತೊಗೊಂಡಿದ್ದೆ. ಅದರಲ್ಲಿ ಒಂದು ಲೀಟ್ರದ್ದು ಬಾಟಲು ಫುಲ್ ತುಂಬಿ ಇನ್ನೊಂದು ಸ್ವಲ್ಪ ಉಳ್ಕೊಂಡಿದೆ. ನೋಡಿ, ತುಪ್ಪನ ಬೆಣ್ಣೆನ ಆದಷ್ಟು ತಗೋಬೇಕಾದ್ರೆ ನೋಡಿ ಚೆನ್ನಾಗಿರೋದನ್ನು ತಗೋಬೇಕಾಗುತ್ತೆ. ಮ ಸಂತೆಗಳಲ್ಲೆಲ್ಲ ಬೆಣ್ಣೆ ತೊಗೊಳೋದಿದ್ರೆ ನೋಡ್ಬಿಟ್ಟು ತಗೋಬೇಕಾಗುತ್ತೆ. ಏಕೆಂದರೆ ಮೈದಾ ಮತ್ತು ತೆಂಗಿನಕಾಯಿ ಹಾಲು ಎಲ್ಲ ಮಿಕ್ಸ್ ಮಾಡಿ ಮಾಡಿರ್ತಾರೆ ಅಂತಾರೆ. ಹಾಗಾಗಿ ಆದಷ್ಟು ಗೊತ್ತಿರೋರ ಹತ್ರನೇ ಬೆಣ್ಣೆನ ತಗೊಳ್ಳಿ. ಹಾಗೆಯೇ ಲಾಸ್ಟಲ್ಲಿ ಉಳ್ಕೊಳ್ಳುತ್ತಲ್ಲ, ಅದನ್ನು ಕೂಡ ವೇಸ್ಟ್ ಮಾಡೋದು ಬೇಡ. ನಾವು ಚಪಾತಿ ಮಾಡ್ಬೇಕಾದ್ರೆ ಅಥವಾ ಸಾಂಬಾರು ಮಾಡ್ಬೇಕಾದ್ರೆ ಬಿಸಿನೀರಲ್ಲಿ ಹಾಕ್ಬಿಟ್ಟು ಅದನ್ನು ಕೂಡ ಮಿಕ್ಸ್ ಮಾಡಿ ಮಾಡ್ಬೋದು. ಅದನ್ನು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮಿಕ್ಸ್ ಮಾಡಿ ಅದನ್ನು ವೇಸ್ಟ್ ಮಾಡೋದೇನು ಬೇಡ. ಈಗ ನಾನೊಂದು ಓವರ್ ನೈಟ್ ಬಿಟ್ಬಿಟ್ಟು ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮಗೆ ಲೈಟಿಂಗ್ಸಲ್ಲಿ ಇದು ಕಲರ್ ಸ್ವಲ್ಪ ವೈಟ್ ಕಾಣಿಸ್ತಿದೆ, ಆದರೆ ಕರೆಕ್ಟಾಗಿ ಎಲ್ಲೋ ಎಲ್ಲ ಕರೆಕ್ಟಾಗಿದೆ. ಎಷ್ಟು ಮರಳು ಮರಳಾಗಿ ಬಂದಿದೆ ಅಂತ ನೋಡ್ಬೋದು. ನೀವು ಹೊರಗಡೆ ಎಷ್ಟು ಮರಳು ಮರಳಾಗಿರೋ ತುಪ್ಪ ತಗೋತೀರೋ ಅಷ್ಟೇ ಪರ್ಫೆಕ್ಟಾಗಿ ಮನೆಯಲ್ಲಿ ಹೇಗೆ ಸಿಂಪಲಾಗಿ ಮಾಡ್ಬೋದು ಅಂತ ನೋಡಿದ್ರಲ್ಲ. ಹಾಗೆ ನಾಲ್ಕರಿಂದ ಐದು ತಿಂಗಳು ಹೊರಗಡೆ ಇಟ್ಟರು ಕೂಡ ಏನೂ ಆಗಲ್ಲ, ಪರ್ಫೆಕ್ಟಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಆದಷ್ಟು ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತಷ್ಟು ನ್ಯೂ ರೆಸಿಪೀಸ್ಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಮತ್ತೊಂದು ನ್ಯೂ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.